N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ತೋರಣಗಲ್ ಜಿಂದಾಲ್ ಬಸವೇಶ್ವರ ನಗರದ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಭಾಗಿಯಾಗಿದ್ದರು. ಹರಿಹರ ವೀರಶೈವ ಲಿಂಗಾಯತ ಪಂಚಮಸಾಲಿ ಗುರುಪೀಠದ ವಚನಾನಂದ ಸ್ವಾಮೀಜಿಗಳು, ಸಚಿವರಾದ ಸಂತೋಷ್ ಲಾಡ್, ಸಂಸದರಾದ ತುಕಾರಾಂ, ನಟಿ ಶ್ರೀಲೀಲಾ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ನಂತರ ಜಿಂದಾಲ್ ಸಂಸ್ಥೆಗೆ ತೆರಳಿ ಅಲ್ಲಿ ಯೋಗಕ್ಕೆ ಚಾಲನೆಯನ್ನ ಕೊಡಲಾಯಿತು. ಈ ವೇಳೆ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಹಾಜರಾಗಿದ್ದರು. ನಂತರ ಯೋಗಪಟುಗಳಿಗೆ ಪ್ರಶಸ್ತಿ ಪ್ರದಾನವನ್ನ ಕೂಡ ಮಾಡಲಾಯಿತು.
ಆನಂದ ಆಯ್ತಲ್ವಾ?
Three, four, five, six, seven, eight, nine.
Eyes. Now slowly take your palms away from your eyes and make a cup shape. Now gently open your eyes. Now slowly see the cross lines of your palms. ನಿಮ್ಮ ಅಂಗೈ ಹಸ್ತರೇಖೆಗಳನ್ನು ಗಮನಿಸ್ತಾ ಹೋಗಿ. ಸರ್ವೇ ಭದ್ರಾಣಿ ಪಶ್ಯಂತು ಮಾ. Relax your whole body. Keep a
ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನಾ? ಇನ್ನು ಸ್ವಲ್ಪ. ಓಕೆ, ಮೇಲೆ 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 ಮೇಲೆ. ಕೊನೆ ಸಾರಿ ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಬಿಡಿ ಒಂದು ತಾಸಲ್ಲೇ. ಓಕೆ, ಮೇಲ್ ಬನ್ನಿ. ಎಸ್, ಆರಾಮ ಕೈಗಳನ್ನು ಇರಿಸಿ. ಈಗ ಸ್ವಲ್ಪ
Yoga Celebrations two thousand twenty-four.
ನಮ್ಮ ಜೊತೆ ವೇದಿಕೆ ಮೇಲಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀಯುತರಾದಂಥ ಶ್ರೀ ಸಿದ್ದರಾಮಯ್ಯರವರು. ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಸಂತೋಷ್ ಎಸ್ ಲಾಡ್ ರವರು.
ಈಗ ನಿಯಮಿತವಾದಂತಹ ಯೋಗದ ಅಭ್ಯಾಸವನ್ನ ನಾವೆಲ್ಲರೂ ಸೇರಿ ಮಾಡೋಣ. Observe the flow of breathing. ಎರಡು ಕೈ ಎರಡು ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿರಿಸಿ ಮೂರು ಸಾರಿ ಓಂಕಾರ.
ಮಾನ್ಯ ಮುಖ್ಯಮಂತ್ರಿಗಳ ಮರಳು ಚಿತ್ರಕಲಾ ಶ್ರೀ ಮಂಜುನಾಥ್ ಗೋವಿಂದರಾಯನವರು ರಚನೆ ಮಾಡಿರ್ತಾರೆ. ಜಿಲ್ಲಾಡಳಿತದ ಪರವಾಗಿ ಒಂದು ಸವಿ ನೆನಪಿನ ಕಾಣಿಕೆ.
ಈಗ ಈ ಒಂದು ಅದ್ಭುತವಾದಂತಹ ಚಿತ್ರಪಟವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಲಾಗ್ತಾ ಇದೆ. ಆ ಸುಂದರ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ, ಬಳ್ಳಾರಿ ಹತ್ತನೇ ಅಂತಾರಾಷ್ಟ್ರೀಯ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.